Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ ಫ್ರೆಂಡ್ಸ್. ಅದಕ್ಕೂ ಮೊದಲು ನಿನ್ನೆ ಯಾಕಪ್ಪ ವೀಡಿಯೋ ಮಾಡಲಿಲ್ಲ ಅಂತ ನೀವೆಲ್ಲರೂ ಕೇಳ್ತಾ ಇದ್ದೀರಾ. ನಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇವತ್ತು ನನ್ನ ನಮ್ಮ ಎಲ್ಲ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ಗಳು ಮತ್ತು ನನ್ನ ಎಲ್ಲ ಫ್ಯಾಮಿಲಿಯವರು ನಮ್ಮ ನಮ್ಮ ಒಂದು ವೀಡಿಯೋಗೋಸ್ಕರ ನೀವು ಕಾಯ್ತಾ ಇರ್ತೀರಾ ಅಂತ ಹೇಳಿ ನಾನು ನಿಮಗೆ ಒಂದು ಇವತ್ತು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡಿರುವಂಥ ಒಂದು, ಅದರಲ್ಲೂ ಈಗ ದೀಪಾವಳಿ ಹಬ್ಬ ಬರ್ತಾ ಇದೆ ಅಲ್ವಾ. ನಾವು ಈ ದೀಪಾವಳಿ ಹಬ್ಬ ಸೋಮವಾರದಿಂದ ಶುರುವಾಗ್ತಾ ಇದೆ. ಸೋಮವಾರ ಇಪ್ಪತ್ತ ಒಂದು ಅಲ್ವಾ? ಸೋಮವಾರ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮೂರು ದಿನವೂ ಸಹ ದೀಪಾವಳಿ ಹಬ್ಬ ಇದೆ. ಅದರಲ್ಲೂ ಅಮಾವಾಸ್ಯೆ ಸೋಮವಾರದ, ಅಂದರೆ ಈ ದೀಪಾವಳಿ ಇದೆ ಅಲ್ವಾ, ಅದರಲ್ಲಿ ಮೂರು ದಿನದ ಮಧ್ಯದಲ್ಲಿ ಅಮಾವಾಸ್ಯೆ ಬಂದಿದೆ. ಅಂದರೆ ಇಪ್ಪತ್ತೆರಡನೇ ತಾರೀಕು ಅಮಾವಾಸ್ಯೆ ಬಂದಿದೆ ಅಲ್ವಾ. ಈ ಒಂದು ದೀಪಾವಳಿಯ ಅಮಾವಾಸ್ಯೆಯ ದಿನ ನೀವು ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮನಿಗೆ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಇದನ್ನ ಮಾರ್ವಾಡಿಗಳ ಒಂದು ಶ್ರೀಮಂತಿಗೆ ಗುಟ್ಟು ಅಂತಲೂ ಸಹ ಹೇಳ್ತಾರೆ ಫ್ರೆಂಡ್ಸ್. ಯಾಕೆಂದರೆ ಮಾರ್ವಾಡಿಗಳು ತುಂಬಾ ವರ್ಷಕ್ಕೊಂದ್ಸಲ ಅವರು ದೀಪಾವಳಿ ಹಬ್ಬದ ದಿನ ಮಾತ್ರ ಮಾತೆ ಮಹಾಲಕ್ಷ್ಮಿನ ಅವರು ಪೂಜಿಸಿ ಅವರು ಒಂದು ಗಂಟನ್ನಾಗಿ ಮಾಡ್ಕೋತಾರಂತೆ. ಹಾಗಾಗಿ ಆ ಒಂದು ಅಂದರೆ ದೀಪಾವಳಿಯಲ್ಲಿ ಮಾಡ್ಕೊಳ್ಳುವಂತಹ ಒಂದು ಪೋಟ್ಲಿನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪೋಟ್ಲಿ ಅಂತ ಅಂದರೆ ಗಂಟು. ಮಾರ್ವಾಡಿಗಳು ಆ ಒಂದು ಪೋಟ್ಲಿನ ಮಾಡ್ಕೊಳ್ಳೋದ್ರಿಂದನೇ ಅವರು ಶ್ರೀಮಂತಿಕೆಯ ಜೀವನ ಅವ್ರು ನಡೆಸ್ತಾ ಇರೋದು ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗಿಲ್ಲಿ ಮಾರ್ವಾಡಿಗಳು ವರ್ಷಕ್ಕೊಂದ್ಸಲ ದೀಪಾವಳಿ ಹಬ್ಬದ ದಿನ ದೀಪಾವಳಿ ಹಬ್ಬನ ಅವರು ತುಂಬ ಸಂಭ್ರಮದಿಂದ ಸಡಗರದಿಂದ ಅವರು ಪೂಜೆ ಪುರಸ್ಕಾರ ಅಂದರೆ ಮಾತೆ ಮಹಾಲಕ್ಷ್ಮಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋತಾರೆ. ಮಾಡಿಕೊಂಡು ದೀಪಾವಳಿ ಅಮಾವಾಸ್ಯೆ ದಿನ ನೋಡಿ ಇಲ್ಲಿ ನಾನಿಲ್ಲಿ ನಿಮಗೆ ಒಂದು ಗಂಟನ್ನ ತೋರಿಸ್ತಾ ಇದ್ದೀನಿ. ಇದನ್ನ ನಾವು ಪೋ ಪೋಟಾಲಿ ಅಂತಲೂ ಸಹ ಕರೀತಾರೆ. ಈ ಪೋಟಾಲಿನ ಉತ್ತರ ಕರ್ನಾಟಕದಲ್ಲಿ ಗಂಟು ಅಂತ ಕರೀತಾರೆ ಅಲ್ವಾ. ಆ ಗಂಟನ್ನ ನಾವು ಯಾವ ರೀತಿ ಮಾಡೋದು ಅಂದರೆ ಮಾರ್ವಾಡಿಗಳು ಈ ಒಂದು ಗಂಟನ್ನ ದೀಪಾವಳಿ ಅಮಾವಾಸ್ಯೆ ದಿನ ಯಾವ ರೀತಿ ಮಾಡ್ತಾರೆ, ಮಾಡಿಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಅವರು ಬಿಸ್ನೆಸ್ ಮಾಡುವಂಥ ಸ್ಥಳದಲ್ಲಾಗಿರ್ಬೋದು ಇಲ್ಲ ಮನೆಯಲ್ಲಾಗಿರ್ಬೋದು, ಅವರು ದೇವರ ಫೋಟೋದ ಮುಂದೆ ಇಟ್ಟು ಪೂಜೆ ಮಾಡಲ್ಲ. ಇದನ್ನು ಫೋಟೋದ ಹಿಂದೆ ಅವರು ಗುಪ್ತವಾಗಿ ಯಾರಿಗೂ ಸಹ ಕಾಣಿಸ್ಬಾರ್ದು ಅಂತಹ ರೀತಿಯಲ್ಲಿ ಇಟ್ಟು ಅವರು ಪೂಜೆ ಪುರಸ್ಕಾರಗಳನ್ನ ಇದಕ್ಕೆ ಮಾಡ್ತಾರಂತೆ. ಹಾಗಾಗಿನೇ ಅವರು ಯಾ ಅವ್ರಿಗೆ ಯಾವುದೇ ರೀತಿಯಾದಂಥ ಹಣದ ಸಮಸ್ಯೆ ಇಲ್ಲದೇ ಅವರು ಒಂದು ನೆಮ್ಮದಿ ಸುಖಕರವಾದಂಥ ಜೀವನ ನಡೆಸ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಕಾರಣವೇ ಈ ಒಂದು ಗಂಟು ಅಂತಲೇ ಹೇಳ್ಬೋದು. ಇದನ್ನು ನಾವು ಸಹ ತಿಳ್ಕೊಂಡು ನಾವು ಸಹ ಇದನ್ನ ಮಾಡಿಕೊಂಡು ನಾವು ಸಹ ಯಾವುದೇ ಒಂದು ಹಣಕಾಸಿನ ಸಮಸ್ಯೆನೂ ಸಹ ಇಲ್ಲದೇ ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಾವು ಮಾಡೋದು, ಅದು ಯಾವ ರೀತಿ ಈ ಗಂಟನ್ನ ಮಾಡ್ಕೊಳ್ಳೋದು ಅನ್ನೋದು ನಾನು ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಸಾಮಾನ್ಯವಾಗಿ ನೀವು ಮಾರ್ವಾಡಿಗಳನ್ನ ನೋಡಿರ್ತೀರ ಅಲ್ವಾ? ಮಾರ್ವಾಡಿಗಳು ಪ್ರತಿನಿತ್ಯ ಅವರು ಬಿಸ್ನೆಸ್ ಮಾಡುವಂಥ ಜಾಗದಲ್ಲಿ ಅವರು ಬಿಸ್ನೆಸ್ನ ಮಾಡ್ತಾ ಇರ್ತಾರೆ. ಅವರು ಒಂದಿನನೂ ಸಹ ಅವರು ವ್ಯಾಪಾರ ಮಾಡುವಂಥ ಜಾಗ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಅಂಗಡಿ ಮಳಿಗೆಗಳಾಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಬಟ್ಟೆ ಶಾಪ್ ಇಟ್ಕೊಳ್ಳೋವಂಥದ್ದಾಗಿರ್ಬೋದು, ಜ್ಯುವೆಲರಿ ಶಾಪ್ ಇಟ್ಕೊಳ್ಳೋವಂಥದ್ದಾಗಿರ್ಬೋದು, ಅಂತಹ ಒಂದು ಬಿಸ್ನೆಸ್ ಮಾಡುವಂತಹ ಜಾಗಗಳಲ್ಲಿ ಅವರು ಅಂದರೆ ಅವರು ಡೋರ್ನ ಕ್ಲೋಸ್ ಮಾಡೋದೇ ಇಲ್ಲ. ಪ್ರತಿನಿತ್ಯ ಅಕಸ್ಮಾತ್ ಅವರು ಡೋರ್ ಕ್ಲೋಸ್ ಮಾಡಿ ಯಾರಾದರೂ ಅಂದರೆ ಅವ್ರ ಮನೆಗಳಲ್ಲಿ ಯಾರಾದರೂ ತೀರೋಗಿದ್ದದಾಗಿರ್ಬೋದು, ಇಲ್ಲ ಯಾವುದಾದ್ರು ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗುವಂಥ ಸಂದರ್ಭ ಬಂದರೂ ಸಹ ಅವ್ರ ಮನೆ ಅವರ ಒಂದು ಅಂದರೆ ಬಿಸ್ನೆಸ್ ಜಾಗದಲ್ಲಿ ಅವರು ಬೇರೆ ಒಬ್ಬ ಸದಸ್ಯರನ್ನ ಇರಿಸಿಬಿಟ್ಟು ನಂತರ ಅವರು ಕೆಲಸ ಕಾರ್ಯಗಳಿಗೆ ಹೋಗ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಸಹ ಅವರು ಅವರು ಅಂಗಡಿ ಮಳಿಗೆಗಳಲ್ಲಿ ಡೋರ್ನ ಕ್ಲೋಸ್ ಮಾಡಿಕೊಂಡು ಅವರು ಹೋಗಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿನೇ ಅವರು ಪ್ರತಿನಿತ್ಯ ಅವರು ಅಂಗಡಿ ಬಾಗಿಲುಗಳನ್ನ ತೆರೆದುಕೊಂಡು ಅವರು ಬಿಸ್ನೆಸ್ ಮಾಡೋದ್ರಿಂದ ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿನ ಅವರು ಅಟ್ರಾಕ್ಷನ್ ಮಾಡ್ಕೋತಾರೆ. ವರ್ಷಕ್ಕೊಂದೇ ಸಲ ಅವರು ಅವರು ಮಾತೆ ಮಹಾಲಕ್ಷ್ಮಿಗೆ ದೀಪಾವಳಿಯ ಅಮಾವಾಸ್ಯೆ ದಿನ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ. ಪೂಜೆ ಪುರಸ್ಕಾರ ಮಾಡುವಂಥ ಸಮಯದಲ್ಲಿ ಅವರು ಏನು ಮಾಡ್ತಾರೆ ಗೊತ್ತಾ? ಅವರು ವರ್ಷಕ್ಕೊಂದ್ಸಲ ದೀಪಾವಳಿ ಹಬ್ಬದಲ್ಲಿ ಅವರು ಎಲ್ಲ ಸಂಬಂಧಿಕರನ್ನು ಸಹ ಮನೆಗೆ ಕರೀತಾರೆ. ಕರೆದು ಅವರು ಎಲ್ಲ ಮನೆಯೆಲ್ಲ ಡೆಕೋರೇಟ್ ಮಾಡಿಕೊಂಡು ಮ ತುಂಬ ಭಕ್ತಿ ಭಾವದಿಂದ ಅವರು ಮಾತೆ ಮಹಾಲಕ್ಷ್ಮಿಗೆ ಅಲಂಕಾರ, ಹೂವಿನಿಂದ ಅಲಂಕಾರ ಮಾಡಿಕೊಂಡು ಅವರು ತುಂಬ ವಿಜೃಂಭಣೆಯಿಂದ ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ. ಮಾಡುವಂಥ ಸಂದರ್ಭದಲ್ಲಿ ಅವರು ನೋಡಿ, ನಾನು ಇಲ್ಲಿ ನಿಮಗೆ ಒಂದು ಪೊಟಾಣಿನ ತೋರಿಸ್ತಾ ಇದ್ದೀನಿ, ಪೋಟ್ಲಿನ ತೋರಿಸ್ತಾ ಸಾರಿ ಪೋಟ್ಲಿನ ತೋರಿಸ್ತಾ ಇದ್ದೀನಿ. ಈ ಪೋಟ್ಲಿನ ಅವರು ಮಾಡಿಕೊಂಡು ಅವ್ರ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರಂತೆ. ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು ಅಲ್ವಾ, ಸಾಮಾನ್ಯವಾಗಿ ಮಾರ್ವಾಡಿಗಳು ಜಾಸ್ತಿ ಯಾರೂ ಓದಲ್ಲ. ಅಂದರೆ ಓದ್ತಾರೆ ಅಂತಂದರೆ ಅವ್ರಿಗೆ ಲೆಕ್ಕಾಚಾರ ತಿಳ್ಕೊಳ್ಳುವಷ್ಟು ಮಟ್ಟಿಗೆ ಮಾತ್ರ ಅವರು ಓದಿರ್ತಾರೆ. ನನಗೆ ಎಷ್ಟೊಂದು ವೀಡಿಯೋಸ್ಗಳಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದೀನಿ, ಮತ್ತು ನೀವು ಹಲ ಹಲವಾರು ಯೂಟ್ಯೂಬ್ ಚಾನಲ್ಗಳನ್ನ ನೋಡಿನೂ ಸಹ ನೀವು ತಿಳ್ಕೊಂಡಿರ್ತೀರ. ಅವರು ಮಾರ್ವಾಡಿಗಳು ಅವ್ರ ಮಕ್ಕಳನ್ನ ಜಾಸ್ತಿ ಓದಿಸಲ್ಲ. ಅವ್ರಿಗೆ ಅವ್ರ ಮಕ್ಕಳಿಗೆ ಲೆಕ್ಕ ಲೆಕ್ಕಾಚಾರ ಮಾಡುವಷ್ಟು ಬರಬೇಕು, ಅಷ್ಟು ಮಾತ್ರ ಅವರು ಓದಿಸ್ತಾರೆ. ಅಂದರೆ ಒಂದು ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಅಷ್ಟು ಓದಿಸಿ ಅವರು ನಂತರ ಅವ್ರ ಮಕ್ಕಳನ್ನ ಅವರು ಬಿಸ್ನೆಸ್ಗೆ ಹಾಕೊಬಿಡ್ತಾರೆ. ಹಾಕ್ಕೊಂಡು ಅವ್ರಿಗೆ ಲೆಕ್ಕಾಚಾರನ ಚೆನ್ನಾಗಿ ಕಲಿಸಿ ಅವರು ಅಂದರೆ ಅವ್ರ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಅವರು ಪ್ರಯತ್ನ ಪಡ್ತಾರೆ ಹೊರತು ನಮ್ಗಳ ಥರ ನಮ್ಮ ಮಕ್ಕಳುಗಳು ಓದಲಿ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ, ಅವ್ರು ಒಂದು ಗೌರ್ಮೆಂಟ್ ಜಾಬ್ಗೆ ಹೋಗಲಿ ಅಂತ ನಾವೆಲ್ಲ ಯಾವ ರೀತಿ ಇಷ್ಟಪಡ್ತೀವೋ ಆ ರೀತಿ ಅವ್ರು ಇಷ್ಟಪಡಲ್ಲ. ಯಾಕೆ ಅಂತಂದರೆ ಆಲ್ಮೋಸ್ಟು ಮಾರ್ವಾಡಿಗಳೆಲ್ಲರೂ ಸಹ ಬಿಸ್ನೆಸ್ಸಲ್ಲೇ ಅವರು ತೊಡಗಿ ಅವ್ರ ಮಕ್ಕಳನ್ನ ತೊಡಗಿಸ್ಕೊಂಡಿರ್ತಾರೆ. ಹಾಗಾಗಿ ಅದ್ರ ಜೊತೆಗೆ ಫ್ರೆಂಡ್ಸ್ ಅವರು ಇನ್ನೊಂದು ಕೆಲಸನ ಮಾಡ್ತಾರೆ. ಮಕ್ಕಳನ್ನ ಬಿಸ್ನೆಸ್ಗೆ ಹಾಕೊಂಡ ತಕ್ಷಣ ಅವರು ಬಿಸ್ನೆಸ್ಸಲ್ಲಿ ಅವ್ರಿಗೆ ಯಾವ ರೀತಿ ಬಿಸ್ನೆಸ್ ಮಾಡಿದ್ರೆ ಅವ್ರು ಇಂಪ್ರೂವ್ ಆಗ್ತಾರೆ, ಯಾವ ರೀತಿ ಅವ್ರಿಗೆ ಏಳಿಗೆ ಆಗೋದು, ಯಾವ ರೀತಿ ಅವ್ರು ಮುಂದುವರೆಯೋದು ಅನ್ನೋದ್ರ ಬಗ್ಗೆನೇ ಅವರು ಜಾಸ್ತಿ ಥಿಂಕ್ ಮಾಡ್ತಾರೆ ಹೊರತು ನಮ್ಗಳ ಥರ ಇವತ್ತು ಬಾಗಿಲು ತೆಗೆದ್ರೆ ನಾಳೆ ತೆಗಿಯಲ್ಲ, ನಾಳೆ ತೆಗೆದ್ರೆ ನಾಳೆ ತೆಗಿಯಲ್ಲ, ಈ ರೀತಿ ಅವರು ಮಾಡೋಕ್ಕೋಗಲ್ಲ.
ಕಟ್ಟುನಿಟ್ಟಾಗಿ ಅವರು ಅವರ ಜವಾಬ್ದಾರಿತನನ ಅವರು ಅಂದರೆ ಅವರು ಅಂದರೆ ಈಗ ಒಂದು ಒಂದು ಬಟ್ಟೆ ಅಂಗಡಿ ಆಗಿರ್ಬೋದು, ಜ್ಯುವೆಲರಿ ಶಾಪ್ ಆಗಿರ್ಬೋದು ಇಟ್ಕೊಂಡು ಅವರು ವ್ಯಾಪಾರ ಮಾಡ್ತಾ ಇರ್ತಾರೆ ಅಂತಂದರೆ ಅವರು ಕಟ್ಟುನಿಟ್ಟಾಗಿ ಸ್ಟ್ರಿಕ್ಟಾಗಿ ವ್ಯಾಪಾರ ವ್ಯವಹಾರಗಳನ್ನ ಅವ್ರು ಮಾಡ್ತಾರೆ. ಹಾಗಾಗಿ ಅದ್ರ ಜೊತೆಗೆ ಫ್ರೆಂಡ್ಸ್ ಅವರು ಈಗ ಒಂದು ಜ್ಯುವೆಲರಿ ಶಾಪ್ ಇಟ್ಕೊಂಡು ಇಲ್ಲ ಒಂದು ಬಟ್ಟೆ ಅಂಗಡಿ ಇಟ್ಕೊಂಡು ನಾವು ಅಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅವರು ಅಂತ ಅಂದ್ರೂ ಸಹ ಅವರು ಅಲ್ಲಿ ಬಂದಂಥ ದುಡ್ಡನ್ನ ಅವರು ಬರೀ ಅದೊಂದಕ್ಕೆ ಇನ್ವೆಸ್ಟ್ ಮಾಡಲ್ಲ. ಅದರಲ್ಲಿ ಸ್ವಲ್ಪ ಉಳಿಸಿ ಆ ಒಂದು ಅಮೌಂಟನ್ನ ಇನ್ನೂ ಒಂದು ಬಿಸ್ನೆಸ್ಗೂ ಸಹ ಅವರು ಹಾಕ್ತಾರೆ. ಅಂದರೆ ಈಗ ಒಂದು ಬ ಒಂದು ಜ್ಯುವೆಲರಿ ಶಾಪ್ ಇಟ್ಕೊಂಡು ಅಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅಂತಂದರೆ ಅದೇ ಅಮೌಂಟಲ್ಲಿ ಅಂದರೆ ದುಡ್ದು ಬಂದಂತಹ ಅಮೌಂಟಲ್ಲಿ ಎಲ್ಲವನ್ನು ಉಳಿಸಿ ಸೇವ್ ಮಾಡಿಕೊಂಡು ಆ ದುಡ್ಡನ್ನ ಇನ್ನೊಂದು ಕಡೆ ಹಾಕೋದು. ಅಂದರೆ ಇನ್ನೊಂದು ಬಟ್ಟೆ ಅಂಗಡಿ ಓಪನ್ ಮಾಡೋದಾಗಿರ್ಬೋದು, ಇಲ್ಲ ಇನ್ನೊಂದು ಜ್ಯುವೆಲರಿ ಶಾಪ್ ಓಪನ್ ಮಾಡಿರೋಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ದೊಡ್ಡದಾಗಿ ದಿನಸಿ ಅಂಗಡಿಗಳನ್ನ ಓಪನ್ ಮಾಡೋದಾಗಿರ್ಬೋದು. ಈ ರೀತಿ ಅವರು ಎಲ್ಲ ಅಂದರೆ ಅವರು ವ್ಯಾಪಾರ ಆಗಬೇಕು ಅಂತ ಹೇಳಿ ಅವರು ಒಂದೇ ಅಂಗಡಿನ ಮಾಡ್ಕೊಳ್ಳಲ್ಲ, ಒಂದು ಎರಡು ಮೂರು ಅಂಗಡಿಗಳನ್ನ ಮಾಡಿಕೊಂಡು ಅವರು ಅಲ್ಲಿ ತಮ್ಮ ಮಕ್ಕಳನ್ನ ಬಿಟ್ಟು ಅವರು ವ್ಯಾಪಾರ ಮಾಡಿಸ್ತಾರೆ. ಅವ್ರಿಗೂ ಸಹ ವ್ಯಾಪಾರದ ದಾರಿನ ತೋರಿಸ್ಕೊಡ್ತಾರೆ. ಹಾಗಾಗಿನೇ ಅದ್ರ ಜೊತೆಗೆ ಫ್ರೆಂಡ್ಸ್ ಅವರು ಈ ದೀಪಾವಳಿ ಹಬ್ಬದ ನಾನು ಆಲ್ರೆಡಿ ಆಗಲೇ ನಿಮಗೆ ಹೇಳಿದೆ, ಈ ದೀಪಾವಳಿ ಹಬ್ಬದ ದಿನ ಅವರು ಮಾತೆ ಮಹಾಲಕ್ಷ್ಮಿನ ವಿಜೃಂಭಣೆಯನ್ನು ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ. ಆ ಪೂಜೆ ಪುರಸ್ಕಾರ ಅಂದರೆ ದೀಪಾವಳಿ ಅಮಾವಾಸ್ಯೆಯ ದಿನ ಅವರು ಸಾಯಂಕಾಲ ಅವರು ತುಂಬ ವಿಜೃಂಭಣೆ ಸಂಭ್ರಮದಿಂದ ತಾಯಿಗೆ ಸಾಂಗ್ಗಳನ್ನೆಲ್ಲ ಹೇಳ್ಕೊಂಡು ತಾಯಿಯ ಒಂದು ಸ್ತೋತ್ರ ಮಂತ್ರಗಳನ್ನ ಹೇಳ್ಕೊಂಡು ಅವರು ತುಂಬ ಸಡಗರ ಸಂಭ್ರಮದಿಂದ ಎಲ್ಲರನ್ನೂ ಜನಗಳನ್ನ ಅಂದರೆ ಅವರ ಒಂದು ಸಂಬಂಧಿಕರನ್ನೆಲ್ಲ ಮನೆಗೆ ಕರೆಸ್ಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ತುಂಬ ವಿಜೃಂಭಣೆಯಿಂದ ಅವರು ಪೂಜೆ ಮಾಡ್ತಾರೆ ಅಲ್ವಾ. ಅಂತಹ ಒಂದು ಸಂದರ್ಭದಲ್ಲಿ ಅವರು ಈ ಒಂದು ಪೋಟಾಳಿನ ಮಾಡ್ಕೋತಾರೆ. ಈ ಒಂದು ಪೊಟಾಳಿನ ಯಾವ ರೀತಿ ಮಾಡೋದು, ಈ ಒಂದು ಪೊಟಾಳಿನ ಪೊಟಾಳಿಗೆ ಯಾವ ಯಾವ ವಸ್ತುಗಳನ್ನ ಅವರು ಸೇರಿಸ್ತಾರೆ, ಯಾವ ರೀತಿ ವಸ್ತುಗಳು ಸೇರಿಸಿ ಅವರು ಪೂಜೆ ಪುರಸ್ಕಾರ ಮಾಡ್ತಾರೆ ಅನ್ನೋದನ್ನ ನನಗೆ ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋಂಥದ್ದು ಈ ಪೊಟಾಳಿ ಮಾಡೋಕ್ಕೆ ನೋಡಿ ಒಂದೇ ಒಂದು ವಸ್ತು ಅಂದರೆ ನೋಡಿ ನಾನು ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ಅವರು ಈ ಪೊಟಾಳಿನ ಮಾಡೋಕ್ಕೆ ಇಟ್ಕೊಂಡಿರುವಂಥದ್ದು ಅಂತಂದರೆ ಯಾವುದು ಅಂತಂದರೆ ನೋಡಿ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ವಸ್ತುಗಳನ್ನ ಅವರು ಇಟ್ಕೊಂಡಿರ್ತಾರೆ. ಈ ವಸ್ತುಗಳಲ್ಲಿ ಮುಖ್ಯವಾಗಿ ಅವರು ಇಟ್ಕೊಳ್ಳುವಂಥ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ ನಾನಿಲ್ಲಿ ನಿಮಗೆ ನೋಡಿ ನಾನಿಲ್ಲಿ ನಿಮಗೆ ಗುಲಗಂಜಿನ ತೋರಿಸ್ತಾ ಇದ್ದೀನಿ. ನೋಡಿ ನಾನು ನಿಮಗೆ ಇಲ್ಲಿ ಗುಲಗಂಜಿನ ತೋರಿಸ್ತಾ ಇದ್ದೀನಿ. ಇದು ಕೆಂಪು ಮತ್ತು ಕಪ್ಪು ಬಣ್ಣದ ಒಂದು ಗುಲಗಂಜಿ. ಈ ಗುಲಗಂಜಿ ಮಾತೆ ಮಹಾಲಕ್ಷ್ಮಿನ ಯಾವ ರೀತಿ ಅಟ್ರಾಕ್ಷನ್ ಮಾಡುತ್ತೆ ಅಂತಂದರೆ ಸಾಮಾನ್ಯವಾಗಿ ಇದು ಮಾರ್ವಾಡಿಗಳ ಒಂದು ಗುಟ್ಟು ಅಂತಲೇ ಹೇಳ್ಬೋದು. ಅವರು ಮಾರ್ವಾಡಿಗಳು ತಮ್ಮ ಗುಟ್ಟನ್ನ ಅವರು ಎಲ್ಲೂ ಬಿಟ್ಕೊಡಲ್ಲ. ಮತ್ತು ಅವರು ಅವರ ಜನಾಂಗದವರ ಜೊತೆ ಮಾತ್ರ ಸೇರ್ತಾರೆ ಹೊರತು ಹೊರಗಿನವರ ಫ್ರೆಂಡ್ಸ್ಗಳ ಸಹವಾಸ ಆಗಿರ್ಬೋದು, ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಾಗಿರ್ಬೋದು ಮಾಡೋಕ್ಕೋಗಲ್ಲ. ಬರೀ ಅವರು ಅವರ ಜನಾಂಗದವ್ರ ಜೊತೆ ಮಾತ್ರ ಅವರು ವ್ಯಾಪಾರ ವ್ಯವಹಾರಗಳನ್ನ ಇಟ್ಕೋತಾರೆ, ಫ್ರೆಂಡ್ಶಿಪ್ ಮಾಡ್ಕೋತಾರೆ. ಮತ್ತು ಅವರು ದಿನದಿಂದ ದಿನಕ್ಕೆ ಏಳಿಗೆ ಆಗೋದು, ದಿನದಿಂದ ದಿನಕ್ಕೆ ಹಣ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಅವರು ಬೇರೆಯವರ ಫ್ರೆಂಡ್ಶಿಪ್ ಮಾಡಿ ಅವರು ಹಾಳಾಗೋಕ್ಕೆ ನೋಡಲ್ಲ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ಗಂಟಿಗೆ ಹಾಕೊಳ್ಳೋಕ್ಕೆ ನಾವಿಲ್ಲಿ ಗುಲ ಅವರು ಗುಲಗಂಜಿನ ತೆಗೆದುಕೊಳ್ತಾರಂತೆ. ನೋಡಿ, ಇಲ್ಲಿ ಇಪ್ಪತ್ತ ಒಂದು ಗುಲಗಂಜಿನ ತೆಗೆದುಕೊಳ್ತಾರೆ. ನೋಡಿ, ನಾನು ನಿಮ್ಗೆ ಇಲ್ಲಿ ಗುಲಗಂಜಿ ತೋರಿಸ್ತಾ ಇದ್ದೀನಿ. ಇಪ್ಪತ್ತ ಒಂದು ಗುಲಗಂಜಿನ ನೀವು ತೆಗೆದುಕೊಳ್ಳಿ. ನಂತರ ಇದಕ್ಕೆ ನಿಮಗೆ ಇನ್ನೊಂದು ನೋಡಿ, ಇಲ್ಲಿ ನಿಮಗೆ ಇಲ್ಲಿ ಒಂದು ಕಾಯಿನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಜಾಯಿಕಾಯಿ ಅಂತ ಕರೀತಾರೆ. ಈ ಜಾಯಿಕಾಯಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರೀತಾರೆ. ಇದು ಸಹ ಹಣನ ಅಟ್ರಾಕ್ಷನ್ ಮಾಡುತ್ತಂತೆ, ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುತ್ತಂತೆ. ಹಾಗಾಗಿ ಅವರು ನೋಡಿ ಇಲ್ಲಿ ಈ ಜಾಯಿಕಾಯಿ ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ಎಲ್ಲ ಕಡೆಯೂ ಇದು ಸಿಗಲ್ಲ. ಪ್ರತಿಯೊಂದು ವಸ್ತುನ ಇಟ್ಕೊಂಡು ಗದ್ದಿಗೆ ಅಂಗಡಿಗಳಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರ ಹತ್ರ ಮಾತ್ರ ಇದು ಸಿಗೋದು. ಇದು ತುಂಬ ಅಪರೂಪದ ಒಂದು ಅಂದರೆ ಕಾಯಿ ಅಂತಲೇ ಹೇಳ್ಬೋದು. ಇದು ತುಂಬ ಹುಡ್ಕಿದ್ರು ಸಹ ಇದು ಸಿಗಲ್ಲ, ಆದರೆ ನೀವು ಹುಡುಕಿ ತೆಗೆದುಕೊಳ್ಳಿ. ನೋಡಿ, ಈ ರೀತಿ ಇರುತ್ತೆ ಇದು. ಅಂದರೆ ನೋಡಿ, ಈ ರೀತಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಜಾಯಿಕಾಯಿ ಅಂತ ಹೇಳಿ. ಈ ಒಂದು ಜಾಯಿಕಾಯಿ ಒಂದನ್ನು ತೆಗೆದುಕೊಳ್ಳಿ. ಇದಕ್ಕೆ ಒಂದು ಮೂವತ್ತು ನಲ್ವತ್ತು ರೂಪಾಯಿ ಆಗ್ಬೋದು ಅಷ್ಟೇ, ತೆಗೆದುಕೊಳ್ಳಿ. ನಂತರ ನೋಡಿ, ನಾನು ನಿಮಗೆ ಇಲ್ಲಿ ಲವಂಗನ ತೋರಿಸ್ತಾ ಇದ್ದೀನಿ ನೋಡಿ, ಸಾರಿ ಚಕ್ಕೆನ ತೋರಿಸ್ತಾ ಇದ್ದೀನಿ. ಚಕ್ಕೆನ ನಾವು ಸಿಲಿಕಾನ್ ಪೌಡರ್ ಅಂತ ಕರಿತೀವಿ, ಸಿಲಿಕಾನ್ ಪೌಡರ್ ಅಂತ ಕರಿತೀವಲ್ವ. ಈ ಚಕ್ಕೆನ ನಾವು ಏನಕ್ಕೆ ತಗೋತೀವಿ ಇಲ್ಲಿ ಅಂತಂದರೆ, ಈ ಚಕ್ಕೆನ ಪೌಡರ್ ಮಾಡಿಕೊಂಡು ನಿಮ್ಮ ಮನೆ ಮುಖ್ಯ ದ್ವಾರಕ್ಕೂ ಸಹ ಹಾಕೋದ್ರಿಂದನೂ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗ್ತಾರೆ. ಜೊತೆಗೆ ನೋಡಿ, ಈ ಚಕ್ಕೆಯಲ್ಲಿ ನಾನು ಇಷ್ಟೊಂದು ತೋರಿಸ್ತಾ ಇದ್ದೀನಿ, ಒಂದು ಚಿಕ್ಕದಾದಂಥ ತುಂಡು ಹಾಕಿದ್ರೆ ಸಾಕು. ಈ ಇದು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುತ್ತೆ. ಜೊತೆಗೆ ನೆಗ್ ಮನೆಯಲ್ಲಿರುವಂಥ ನೆಗೆಟಿವ್ ಅಂಶನ ಹೋಗ್ಲಾಡಿಸುತ್ತೆ, ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಒಂದು ಚಿಕ್ಕದಾದಂಥ ತುಂಡು ಅಂದರೆ ಈ ಒಂದು ತುಂಡನ್ನ ನೀವು ಇದಕ್ಕೆ ಹಾಕ್ಕೊಳ್ಳಿ. ನಂತರ ನೀವು ಇದಕ್ಕೆ ಇನ್ನೂ ಎರಡು ವಸ್ತುಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತಂದರೆ, ಚಕ್ಕೆ ಜೊತೆಗೆ ಸಾಮಾನ್ಯವಾಗಿ ನಾವು ಇನ್ನೊಂದು ವಸ್ತುನ ಬಳಸೇ ಬಳಸ್ತೀವಿ ಅಲ್ವಾ. ನೋಡಿ, ಅದು ಯಾವುದು ಅಂತಂದರೆ ನೋಡಿ ಲವಂಗ. ನೋಡಿ, ನಾನು ಲವಂಗನ ತೋರಿಸ್ತಾ ಇದ್ದೀನಿ ನಿಮಗೆ. ಇದರಲ್ಲಿ ಈ ಲವಂಗ ನೀವು ಚೆನ್ನಾಗಿರುವಂಥದ್ದು ನೋಡಿ, ಮೊಗ್ಗಾಗಿ ಚೆನ್ನಾಗಿರುವಂತಹ ಎರಡೇ ಎರಡು ಲವಂಗನ ತೆಗೆದುಕೊಳ್ಳಿ. ಈ ಲವಂಗನೂ ಸಹ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುವಂಥದ್ದೇ. ಈ ಲವಂಗ ಹಣದ ಹರಿವು, ಈ ಸಾರಿ ಈ ಚಕ್ಕೆ ಮನೆಯಲ್ಲಿ ಹಣದ ಹರಿವನ್ನ ಹೆಚ್ಚಿಸುತ್ತೆ. ಆದರೆ ಈ ಲವಂಗ ಮಾತೆ ಮಹಾಲಕ್ಷ್ಮಿ ಹಣನ ಅಟ್ರಾಕ್ಷನ್ ಮಾಡುತ್ತೆ. ಹಾಗಾಗಿ ನೆಕ್ಸ್ಟ್ ಇದಕ್ಕೆ ನೀವು ಎರಡು ಏಲಕ್ಕಿನ ಹಾಕ್ಕೊಳ್ಳಿ. ಏಲಕ್ಕಿ ಅಂತಂದರೆ, ಏಲಕ್ಕಿಯ ಸುವಾಸನೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕಾರಕವಾದದ್ದು. ಮಾತೆ ಮಹಾಲಕ್ಷ್ಮಿನ ನಾವು ಅಟ್ರಾಕ್ಷನ್ ಮಾಡ್ಕೋಬೇಕು, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು ಅಂತಂದರೆ ಎರಡು ಏಲಕ್ಕಿನೂ ಸಹ ನೀವು ಹಾಕೋಬೇಕಾಗುತ್ತೆ. ಇದನ್ನ ಹಾಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ವಸ್ತುಗಳನ್ನು ಸೇರಿಸ್ಕೊಂಡು ನೀವು ಈ ರೀತಿ ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಈ ರೀತಿ ಒಂದು ಗಂಟನ್ನಾಗಿ ನೀವು ಕಟ್ಕೊಳ್ಳಿ. ಕಟ್ಕೊಂಡು ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ಶು ಅಂದರೆ ಇಪ್ಪತ್ತೆರಡನೇ ತಾರೀಕು ದೀಪಾವಳಿ ಅಮಾವಾಸ್ಯೆ ಅಲ್ವಾ, ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಿಂದ ದೀಪಾವಳಿ ಶುರುವಾಗುತ್ತೆ. ಅಂದರೆ ನರಕ ಚತುರ್ದಶಿ ಇಪ್ಪತ್ತೊಂದರಿಂದ ಶುರುವಾದರೆ ಮೂರು ದಿನ ಇರುತ್ತಲ್ವಾ? ಆ ಮೂರು ದಿನದಲ್ಲಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಇರುತ್ತೆ. ಇಪ್ಪತ್ತೆರಡನೇ ತಾರೀಕು ದೀಪಾವಳಿ ಅಮಾವಾಸ್ಯೆ ಬಂದಿದೆ. ಆ ದೀಪಾವಳಿ ಅಮಾವಾಸ್ಯೆ ದಿನನೇ ನೀವು ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ನೀವು ಅವತ್ತು ಒಂದಿನ ಈ ಒಂದು ಪೊಟಾಣಿನ ಮಾಡಿಕೊಂಡು ನೀವು ಅವತ್ತೊಂದು ದಿನ ನೀವು ಯಥಾ ಪ್ರಕಾರವಾಗಿ ನೀವು ನಿಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅರಿಶಿನ ಉಪ್ಪನ್ನು ಸೇರಿಸಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ನಿಮ್ಮ ಮನೆಯ ಫೋಟೋದ ಹತ್ರ ನೀವು ಯಾವ ರೀತಿ ನೀವು ಪೂಜೆ ಪುರಸ್ಕಾರ ಮಾಡ್ತೀರಿ ಎಲ್ಲವನ್ನು ಮಾಡಿ ನಂತರ ನೀವು ಈ ನಾನು ತೋರಿಸಿದಂಥ ಎಲ್ಲ ವಸ್ತುಗಳನ್ನು ಮತ್ತು ಈ ರೀತಿ ಇರುವಂಥ ಒಂದು ಕೆಂಪು ಬಟ್ಟೆಯ ಮೇಲೆ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಈ ವಸ್ತುಗಳೆಲ್ಲವನ್ನು ಇಡಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಸಹ ಹಾಕಿ ಅದಕ್ಕೆ ಧೂಪ ದೀಪಗಳನ್ನು ಸಹ ತೋರಿಸಿ. ಮತ್ತು ದೀಪಕ್ಕೆ ನೀವು ಎರಡೆರಡು ಲವಂಗ, ಅಂದರೆ ಇದಕ್ಕೂ ಅದಕ್ಕೆ ಎರಡು ಲವಂಗ, ಎರಡು ದೀಪಕ್ಕೆ ಎರಡು ಒಂದೊಂದು ಲವಂಗವನ್ನು ಹಾಕಿ ಹಾಕಿ ಅದರಿಂದನೂ ಸಹ ನಿಮಗೆ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ. ಹಾಗಾಗಿ ನಂತರ ನೀವು ಇದಕ್ಕೂ ಸಹ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಇದನ್ನ ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಕೆಂಪು ಬಣ್ಣದ ದಾರದಿಂದ ಒಂದು ಗಂಟು ಗಂಟಿಗೆ ದಾರವನ್ನು, ಕೆಂಪು ಬಣ್ಣದ ದಾರವನ್ನು ಕಟ್ಟಿ ಕಟ್ಟಿ ನೀವು ಅವತ್ತೊಂದು ದಿನ ಎಲ್ಲ ಇದು ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆಯೇ ಇರಲಿ. ಆದಷ್ಟು ಇದನ್ನು ನೀವು ಗುಪ್ ಗುಪ್ತವಾಗಿ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಮನೇಲಿರುವಂಥವ್ರಿಗೆ ಗೊತ್ತಾದರೆ ಸಾಕು, ಬೇರೆಯವರಿಗೆ ಅಂದರೆ ನಿಮ್ಮ ನೆಂಟರಿಗಾಗಿರ್ಬೋದು, ಅಕ್ಕಪಕ್ಕದವರಾಗಿರ್ಬೋದು, ಇಲ್ಲ ಫ್ರೆಂಡ್ಸ್ ಅಂತ ಹೇಳಿ ನಾವು ಪ್ರತಿಯೊಂದು ವಿಷಯಗಳನ್ನು ಶೇರ್ ಮಾಡ್ಕೊಬಿಡ್ತೀವಿ. ಆ ಶೇರ್ ಮಾಡ್ಕೊಳ್ಳೋದು ದೊಡ್ಡದಲ್ಲ ಫ್ರೆಂಡ್ಸ್. ಆದಷ್ಟು ಕೆಲವೊಂದು ವಿಷಯಗಳನ್ನ ಸಹ ನಮ್ಮ ಮನೆಯಲ್ಲಿನ ಸದಸ್ಯರಿಗೆ ಬಿಟ್ಟು ನಾವು ಬೇರೆಯವ್ರಿಗೂ ಸಹ ಹೇಳಕ್ಕೆ ಹೋಗ್ಬಾರ್ದು ಅಲ್ವಾ? ಗುಪ್ತವಾಗಿ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರಗಳು, ಚಿಕ್ಕ ತಂತ್ರ ಪರಿಹಾರಗಳು ಪರಿಹಾರಗಳು ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನಾವು ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು ಅಂತಂದರೆ ನಾವು ಆದಷ್ಟು ಈ ಒಂದು ರೆಮಿಡಿಗಳನ್ನ ನಾವು ಗುಪ್ತವಾಗಿಯೇ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೀವು ಈ ಒಂದು ಕೆಲಸನ ಗುಪ್ತವಾಗಿ ಮಾಡಿ ಮಾಡಿ ನಂತರ ಅವತ್ತೊಂದು ದಿನ ಎಲ್ಲ ಇದು ಅಮಾವಾಸ್ಯೆ ದಿನ ಎಲ್ಲ ಇದು ಮಾತೆ ಮಹಾಲಕ್ಷ್ಮಿ ಫೋಟೋದ ಹತ್ರನೇ ಇರಲಿ. ನಂತರ ದೀಪಾವಳಿಯ ಮೂರನೇ ದಿನ ದೀಪಾವಳಿ ಹಬ್ಬ ಮಾಡ್ತೀರಲ್ವ, ಅವತ್ತೊಂದು ದಿನವೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತಿರಲ್ಲ. ಅವತ್ತೊಂದು ದಿನ ಮತ್ತೆ ಇದಕ್ಕೂ ನೀವು ಧೂಪ ದೀಪಗಳನ್ನ ತೋರಿಸಿ ನಂತರ ಇದನ್ನು ತಗೊಂಡೋಗಿ ನೀವು ನಿಮ್ಮ ಮನೆಯ ಬೀರುವಿನಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಇದು ಒಂದು ವರ್ಷ ಫುಲ್ಲು ಇದು ಅಲ್ಲೇ ಇರಲಿ. ಹಾಂ ಫ್ರೆಂಡ್ಸ್, ಈ ಒಂದು ಪೊಟಾಳಿ ನಿಮ್ಮ ಮನೆಯ ಬೀರುವಿನಲ್ಲಿ ಹಬ್ಬದ ದಿನ ಅಂದರೆ ಇಪ್ಪತ್ತ ಮೂರನೇ ತಾರೀಕು ತಗೊಂಡೋಗಿ ಬೀರುವಿನಲ್ಲಿ ಇಟ್ಕೊಳ್ಳಿ. ಇದನ್ನ ಇಟ್ಕೊಂಡು ವರ್ಷ ಫುಲ್ಲು ಇದು ನಿಮ್ಮ ಬೀರುವಿನಲ್ಲೇ ಇರಲಿ. ಯಾವುದೇ ಕಾರಣಕ್ಕೂ ಇದನ್ನ ಮುಟ್ಟೋದಾಗಿರ್ಬೋದು, ಮೈಲಿಗೆ ಮಾಡೋದಾಗಿರ್ಬೋದು, ಇಲ್ಲ ಸ್ನಾನ ಮಾಡ್ದೇ ಇದನ್ನ ಹೋಗಿ ಮುಟ್ಟೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇದನ್ನ ಒಂದು ಸಲ ನೀವು ಬೀರಿನಲ್ಲಿ ಇಟ್ಟಿದ ಅಂತಂದರೆ ಅಲ್ಲಿ ಮುಗೀತು. ಇನ್ನು ಈ ವರ್ಷ ದೀಪಾವಳಿ ಹಬ್ಬ ಕಳೆದು ಮುಂದಿನ ವರ್ಷ ದೀಪಾವಳಿ ಹಬ್ಬ ಬರೋ ತನಕನೂ ಇದು ನಿಮ್ಮ ಮನೆಯ ಬೀರಿನಲ್ಲೇ ಇಟ್ಬಿಡಲಿ. ನೀವು ಯಥಾ ಪ್ರಕಾರವಾಗಿ ನಿಮ್ಮ ಮನೆಯಲ್ಲಿ ವಾರ ಒಪ್ಪತ್ತು ಯಾವ ದಿನ ಮಾಡ್ತೀರೋ ಅದೇ ಪ್ರಕಾರವಾಗಿ ಮ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಇದಕ್ಕೂ ಸ್ವಲ್ಪ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ದೀಪ ಧೂಪ ದೀಪಗಳನ್ನ ತೋರಿಸ್ಕೊಳ್ಳಿ. ನೋಡಿ, ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ಹಣ ಆಕರ್ಷಣೆಯಾಗುತ್ತೆ, ನಾನಾ ಮೂಲಗಳಿಂದ ಹಣ ಬರುತ್ತೆ. ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ, ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ. ಮತ್ತು ಗಂಡ ಹೆಂಡತಿಯ ನಡುವೆ ಬಾಂಧವ್ಯ ಹೆಚ್ಚಾಗುತ್ತೆ, ಕುಟುಂಬದಲ್ಲಿ ಕಲಹ ಕಡಿಮೆ ಆಗುತ್ತೆ, ನಿಮ್ಮ ಮನೆಯಲ್ಲಿ ಒಂದು ನೆಮ್ಮದಿಕರವಾದಂಥ ಸುಖಕರವಾದಂಥ ಜೀವನನ ನೀವು ಮಾಡ್ತೀರಾ ಅಂತಲೇ ಹೇಳ್ಬೋದು. ಇದರಿಂದ ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ದೀಪಾವಳಿ ಹಬ್ಬದಲ್ಲಿ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಹೆಚ್ಚಾಗಿರುತ್ತೆ. ಪ್ರತಿಯೊಬ್ಬರ ಮನೇಲೂ ಸಹ ಅವತ್ತಿನ ದಿನ ನಾವು ದೀಪಗಳಿಂದ ಮನೆ ಬಾಗಿಲಾಗಿರ್ಬೋದು, ಮನೆ ಒಳಗಡೆ ಆಗಿರ್ಬೋದು, ದೀಪಗಳಿಂದ ಅಲಂಕಾರ ಮಾಡಿ ನಾವು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ಅಲ್ವಾ. ದೀಪಗಳಿಂದ ಕಂಗೊಳಿಸುವಂತಹ ಆ ಜಗತ್ತಲ್ಲೇ ದೀಪಗಳಿಂದ ಕಂಗೊಳಿಸ್ತಾ ಇದ್ದಾಗ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಅವತ್ತೊಂದು ದಿನ ಇರುತ್ತೆ. ಹಾಗಾಗಿ ನೀವು ಅವತ್ತೊಂದು ದಿನ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಚಿಕ್ಕ ತಂತ್ರ ಪರಿಹಾರಗಳು ಸಹ ನಿಮಗೆ ನೂರಕ್ಕೆ ನೂರರಷ್ಟು ಫಲಿಸುತ್ತೆ, ಒಂದು ಒಳ್ಳೆಯ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ವರ್ಷದಲ್ಲಿ ಅವರು ದೀಪಾವಳಿ ಹಬ್ಬದ ದಿನ ದಿನದಂದು, ಅದು ಅಮಾವಾಸ್ಯೆಯ ದಿನದಂದು ಮಾತ್ರ ಮಾತೆ ಮಹಾಲಕ್ಷ್ಮಿನ ಈ ಮಾರ್ವಾಡಿಗಳು ಈ ತುಂಬ ವಿಜೃಂಭಣೆಯಿಂದ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಅವರು ತುಂಬ ಭಕ್ತಿ ಶ್ರದ್ಧೆಯಿಂದ ಅವರು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೋತಾರೆ. ಒಲಿಸ್ಕೊಂಡು ಇಂಥ ಪೊಟಾಣಿನ ಅವರು ಮಾಡಿಟ್ಕೊಳ್ಳೋದ್ರಿಂದನೇ ಅವರು ಜೀವನದಲ್ಲಿ ಯಶಸ್ಸು, ಏಳಿಗೆ, ನೆಮ್ಮದಿ, ಹಣ, ಅವ್ರಿಗೆ ಹಣಕಾಸಿನ ಸಮಸ್ಯೆ ಅನ್ನೋದೇ ಅವ್ರಿಗಿರಲ್ಲ ಫ್ರೆಂಡ್ಸ್. ಒಬ್ಬರು ಅವರ ಒಂದು ಅವರ ಒಂದು ಅವರ ಒಂದು ಜನಾಂಗದಲ್ಲಿ ಯಾವ ರೀತಿ ಅಂದರೆ, ಒಬ್ಬರು ಕುಗ್ಗೋದ್ರು ಬಿಸ್ನೆಸ್ಸಲ್ಲಿ ಲಾಸ್ ಮಾಡಿಕೊಂಡ್ರು ಅಂತಂದರೆ ಇನ್ನೊಬ್ಬರು ಆ ಅವ್ರನ್ನ ಲಾಸ್ ಆಗಿದ್ದವ್ರನ್ನ ಎತ್ತೋದಕ್ಕೆ ಪ್ರಯತ್ನ ಪಡ್ತಾರೆ ಹೊರತು ಅವ್ರನ್ನ ತುಳಿಯೋದಕ್ಕೆ ಯಾವುದೇ ಕಾರಣಕ್ಕೂ ಪ್ರಯತ್ನ ಪಡಲ್ಲ. ಆದರೆ ನಮ್ಮಲ್ಲಿ ಒಬ್ಬರು ತುಳಿದಿದ್ದಾರೆ ಅಂತಂದರೆ, ಒಬ್ಬರು ಅಂದರೆ ಒಬ್ಬರು ಲಾಸ್ ಆಗಿದ್ದಾರೆ ಅಂತಂದರೆ ಅವ್ರನ್ನ ಹೆಚ್ಚಾಗಿ ಆಡ್ಕೋತಾರೆ ಹೊರತು ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ಎತ್ತೋಣ ಅಂತ ಅನ್ನೋಕ್ಕೆ ಯಾರೂ ಬರಲ್ಲ ಅಲ್ವಾ. ಅದೇ ಆ ಆ ಒಂದು ಜನಾಂಗದಲ್ಲಿ ಇರುವಂತಹ ಒಂದು ಒಗ್ಗಟ್ಟು ಅಂತಲೇ ನಾವು ಹೇಳ್ಬೋದು. ಆ ರೀತಿ ಅವ್ರು ಇರೋದ್ರಿಂದನೇ ಅವ್ರಿಗೆ ಪ್ರತಿಯೊಬ್ಬರು ಸಹ ಅವರಲ್ಲಿ ಬಡವರು ಅನ್ನೋರು ಯಾರೂ ಇಲ್ಲ, ಪ್ರತಿಯೊಬ್ಬರು ಸಹ ಶ್ರೀಮಂತರೇ. ಪ್ರತಿಯೊಬ್ಬರು ಸಹ ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಂಡು ಆಮೇಲೆ ಅವರು ಕ್ಲೀನ್ನೆಸ್ಗೆ ಜಾಸ್ತಿ ಪ್ರಾಮುಖ್ಯತೆನ ಕೊಡ್ತಾರೆ. ಕ್ಲೀನು ಸ್ವಚ್ಛತೆ ಎಲ್ಲಿರುತ್ತೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಸಿರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಇದರಿಂದ ನಿಮ್ಮ ಸಾಲದ ಸಮಸ್ಯೆ ಬಗೆಹರಿಯುತ್ತೆ, ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ. ನಾಲ್ಕು ನಾಲ್ಕು ಮೂಲೆಗಳಿಂದ ಹಣ ಬರುತ್ತೆ, ನಾಲ್ಕು ದಿಕ್ಕುಗಳಿಂದಲೂ ಸಹ ನಿಮಗೆ ಹಣ ಬರುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ವರ್ಷಕ್ಕೊಂದು ಸಲ ನೀವು ಇದನ್ನ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಬೀರುಲಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣದ ಕೊರತೆನೇ ಬರಲ್ಲ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಮಾರ್ವಾಡಿಗಳು ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದನೇ, ಅದರಲ್ಲೂ ಮೇನಾಗಿ ತುಂಬಾ ತುಂಬ ಇಂಪಾರ್ಟೆಂಟಾಗಿ ದೀಪಾವಳಿ ಅಮಾವಾಸ್ಯೆಯ ದಿನ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಅವ್ರು ಮಾಡ್ಕೊಳ್ಳೋದ್ರಿಂದನೇ ಅವ್ರಿಗೆ ಪ್ರತಿಯೊಂದರಲ್ಲೂ ಸಕ್ಸಸ್ ಸಿಗೋದು ಸಿಗ್ತಾ ಇರೋದು, ಪ್ರತಿಯೊಂದರಲ್ಲೂ ಅವ್ರಿಗೆ ಏಳಿಗೆ ಆಗ್ತಾ ಇರೋದು, ಪ್ರತಿಯೊಂದರಲ್ಲೂ ಅವ್ರು ಮುಂದೆ ಇರೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಮಾರ್ವಾಡಿಗಳು ಯಾವ ರೀತಿ ದೀಪ್ ದೀಪಾವಳಿ ಅಮಾವಾಸ್ಯೆ ದಿನ ಈ ಜನ ಚಿಕ್ಕ ತಂತ್ರ ಪರಿಹಾರ ಮಾಡಿಕೊಂಡು ಅವರು ಯಾವ ರೀತಿ ಜೀವನದಲ್ಲಿ ಹಣಕಾಸನ್ನ ವೃದ್ಧಿಸ್ಕೊಂಡು ಹಣಕಾಸಿನ ಸಮಸ್ಯೆ ಇಲ್ಲದೇ, ಹಣಕಾಸಿನ ಕೊರತೆ ಇಲ್ಲದೇ ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ಮಾಡ್ತಾಯಿದ್ದರು. ಅದೇ ಪ್ರಕಾರವಾಗಿ ನಾವು ಸಹ ಈ ಒಂದು ಗುಟ್ಟಿನ ಅಂದರೆ ಈ ಒಂದು ತಂತ್ರದ ಬಗ್ಗೆ ನಾವು ಸಹ ತಿಳ್ಕೊಂಡು ನಾವು ಸಹ ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ನಾವು ಯಥೇಚ್ಛವಾಗಿ ಸಂಪಾದನೆ ಮಾಡಿಕೊಂಡು ಒಂದು ಯಶಸ್ವಿನ ಒಂದು ಒಳ್ಳೆಯ ದಾರಿಯನ್ನು ಹುಡುಕೊಂಡು ನಾವು ಒಂದು ಒಳ್ಳೆಯ ದಾರಿಯಲ್ಲೇ ನಡೆಯೋಣ ಅಲ್ವಾ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಪ್ರತಿಯೊಬ್ಬರೂ ಸಹ ಮಾಡ್ಕೊಳ್ಳಿ. ಮಾಡಿಕೊಂಡು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಒಂದು ಸಲ ನೀವು ಮಾಡಿ ನೋಡಿ. ಇದರ ಎಫೆಕ್ಟು ಯಾವ ರೀತಿ ನಿಮಗೆ ಪರಿಣಾಮ ಬೀರುತ್ತೆ, ದಿನದಿಂದ ದಿನಕ್ಕೆ ಮನೇಲಿ ಆಗುವಂಥ ಬದಲಾವಣೆಗಳನ್ನ ನೀವೇ ಹೇಳಿ. ಏಕೆಂದರೆ ಇದು ವರ್ಷಕ್ಕೊಂದು ಸಲ ಮಾಡ್ಕೊಳ್ಳುವಂಥ ಒಂದು ಟಿಪ್ಸ್. ಅವತ್ತು ಒಂದು ದಿನ ನೀವು ಮಾಡಿದ್ರೆ ಸಾಕು ಫ್ರೆಂಡ್ಸ್, ವರ್ಷವೆಲ್ಲ ನಿಮಗೆ ಹಣಕಾಸಿನ ಸಮಸ್ಯೆ, ಹಣದ ಕೊರತೆ ಅನ್ನೋದೇ ಕಾಡಲ್ಲ. ಹಣಕಾಸು ವೃದ್ಧಿಯಾಗುತ್ತೆ, ಹಣದ ಅರಿವು ಹೆಚ್ಚಾಗುತ್ತೆ, ಧನ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗ್ತಾರೆ. ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗಿ ನಿಮ್ಮ ಮನೆಗೆ ಬಂದು ನೆಲೆಸಿ ನೀವು ಬೇಡಿದಂಥ ಕೇಳಿದಂಥ ವರಗಳನ್ನ ಕಲ್ಪಿಸ್ತಾರೆ. ಅಷ್ಟು ಐಶ್ವರ್ಯನೇ ಪ್ರಾಪ್ತಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾನಂತೂ ಇದನ್ನ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಯಾಕೆಂತಂದರೆ ಇದನ್ನ ಆಲ್ರೆಡಿ ಹೋದ ವರ್ಷವೂ ಸಹ ನಾನು ಮಾಡಿದ್ದೆ. ಮಾಡಿದ್ದಕ್ಕೆ ನನಗೆ ಒಂದು ಒಳ್ಳೆ ರಿಸಲ್ಟೇ ಸಿಕ್ಕಿದೆ. ಈ ವರ್ಷವೂ ಸಹ ನಾನು ಮಾಡ್ತೀನಿ. ನಮ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಇಂಥ ಚಿಕ್ಕ ತಂತ್ರ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ, ನಮ್ಮ ಜೀವನನ, ನಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಖಂಡಿತ ನಾನಂತೂ ಮಾಡ್ತೀನಿ ಫ್ರೆಂಡ್ಸ್. ನೀವೆಲ್ಲರೂ ನಮ್ಮ ಫ್ಯಾಮಿಲಿ, ನನ್ನ ಸಬ್ಸ್ಕ್ರೈಬರು ಅಂತ ಅಂದಮೇಲೆ ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂದಮೇಲೆ ನೀವು ಸಹ ಇದನ್ನ ಮಾಡಲೇಬೇಕಲ್ವಾ? ಖಂಡಿತ ನೀವೆಲ್ಲರೂ ಮಾಡ್ತೀರಾ ಅಂತ ಅನ್ಕೋತೀನಿ. ನಾವು ಮಾಡ್ತೀವಿ, ನೀವು ಮಾಡೋಣ. ಲೈಫಲ್ಲಿ ನಾ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ನನಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹುಷಾರಿರಲಿಲ್ಲ, ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೀವು ಹಾಗೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇದು ಇವತ್ತು ತಂದಿರುವಂತಹ ಈ ಒಂದು ಮಾರ್ವಾಡಿಗಳ ಶ್ರೀಮಂತಿಗೆ ಗುಟ್ಟು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡೋದು, ವರ್ಷಕ್ಕೊಂದೇ ಸಲ ಇದನ್ನ ಮಾಡ್ಕೊಳ್ಳೋದು. ಹಾಗಾಗಿ ಪ್ರತಿಯೊಬ್ಬರೂ ಮಿಸ್ ಮಾಡ್ದೇ ಇದನ್ನು ದೀಪಾವಳಿ ಅಮಾವಾಸ್ಯೆ ದಿನ ಮಾಡಿಕೊಂಡು ನಿಮ್ಮ ಮನೆಯಲ್ಲೂ ಸಹ ಹಣದ ಅರಿವನ್ನ ಹೆಚ್ಚಿಸ್ಕೊಳ್ಳಿ, ಹಣಕಾಸನ್ನು ವೃದ್ಧಿಸ್ಕೊಳ್ಳಿ, ಹಣದ ಯಾವುದೇ ಒಂದು ಕೊರತೆಯೂ ಬರದೇನೆ ನಿಮಗೆ ನೀವೆಲ್ಲರೂ ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನೇ ನೀವು ಮಾಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ನನಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇದೇ ರೀತಿ ಇರುವಂಥ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.